ನಮಸ್ಕಾರ ವೀಕ್ಷಕರೇ, ಇದೇನು ಬೆಂಗಳೂರು ರಸ್ತೆನಾ ಅಥವಾ ರಾಜಕಾಲುವೆನಾ ಅಂತ ಒಂದಂತೂ ಗೊತ್ತಾಗ್ತಾ ಇಲ್ಲ. ಇದು ಮಳೆ ನೀರಲ್ಲ ಸ್ವಾಮಿ, ನಮ್ಮ ಕಾವೇರಿ ನೀರು ಹರಿದು ಹೋಗುತ್ತಿರುವುದು ಎಲ್ಲಿ ಅಂತ ಒಮ್ಮೆ ಈ ಸುದ್ದಿ ನೋಡಿ. ಬೆಂಗಳೂರಿನ ಕೆ ನಾರಾಯಣಪುರ ವ್ಯಾಪ್ತಿಯ ಕ್ರಿಸ್ತು ಜಯಂತಿ ಕಾಲೇಜು ರಸ್ತೆಯಲ್ಲಿ ಕಾವೇರಿ ನೀರು ಪೋಲಾಗುತ್ತಿದ್ದರೂ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಈಗಾಗಲೇ ಬರಗಾಲದ ಬೇಗೆಯಿಂದ ತತ್ತರಿಸಿರುವ ಜನ ಕಾವೇರಿ ನೀರು ಸರಬರಾಜಾಗುವ ಪೈಪುಗಳು ಒಡೆದು ಹೋಗಿ ರಸ್ತೆಯಲ್ಲಿ ಮಳೆ ನೀರಿನಂತೆ ಹರಿದು ಹೋಗುತ್ತಿದ್ದರೂ ಹೇಳೋರಿಲ್ಲ ಕೇಳೋರಿಲ್ಲ. B W S S B ಅಧಿಕಾರಿಗಳು ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಕೇವಲ ತಮ್ಮ ಜೇಬನ್ನು ತುಂಬಿಸಿಕೊಳ್ಳಲು ಕೆಲಸ ಮಾಡ್ತಾರಾ ಅಥವಾ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಬಗೆಹರಿಸಲು ಕೆಲಸ ಮಾಡ್ತಾರಾ ಅನ್ನೋ ಸಂದೇಹ ಉಂಟು ಮಾಡಿದೆ. ಸಾರ್ವಜನಿಕರು ದೂರನ್ನು ಕೊಟ್ಟರೂ ಕ್ಯಾರೆ ಎನ್ನದ ಅಧಿಕಾರಿಗಳು. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆಲಸ ಮಾಡಿ ಸ್ವಾಮಿ. ದಯವಿಟ್ಟು ಇಂಥ ಸುದ್ದಿಗಳು ಯಾವುದೇ ಮಾಧ್ಯಮದಲ್ಲಿ ಪ್ರಸಾರವಾದರೂ ಸಹ B W S S B ಅಧಿಕಾರಿಗಳಿಗೆ ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸುದ್ದಿ ತಲುಪುವವರೆಗೂ ಶೇರ್ ಮಾಡಿ.
KA Kannada news, ನಮ್ಮ ಕನ್ನಡಿಗರ ಧ್ವನಿ.